ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 38ನೆಯ ಮಂತ್ರವನ್ನು ಗಮನಿಸೋಣ. ಅಗನ್ಮ ಎಂಬ ಈ ಮಂತ್ರದ ಋಷಿ ಆಸುರಿ, ಅಗ್ನಿ ದೇವತೆ, ಅನುಷ್ಟುಪ್ ಛಂದಸ್ಸು, ಗಾಂಧಾರ ಸ್ವರ. ಈಗ ಅಗ್ನಿ ಶಬ್ದದಿಂದ ಈಶ್ವರ ಮತ್ತು ಭೌತಿಕವಾದ ಅಗ್ನಿ ಎಂಬ ಎರಡು ಅರ್ಥಗಳನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
आगन्म विश्ववेदसमस्मभ्यं वसुवित्तमम् अग्ने सम्राडविद्युम्नमभिषः आयच्छस्व।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ವಿಶ್ವವೇದಸಂ ಸರ್ವವನ್ನು ತಿಳಿದವನಾದ ಪರಮೇಶ್ವರನನ್ನು ಅಥವಾ ಸರ್ವ ಸುಖವನ್ನು ಉಂಟುಮಾಡಿಕೊಡುವ ಭೌತಿಕ ಅಗ್ನಿಯನ್ನು ಆ ಅಗನ್ಮ ನಾವು ಸಂಪೂರ್ಣವಾಗಿ ಹೊಂದೋಣ. ಅಸ್ಮಭ್ಯಂ ಉಪಾಸಕರಾದ ನಮಗೆ ಅಥವಾ ಯಜ್ಞವನ್ನು ಅನುಷ್ಠಾನ ಮಾಡುವವರಾದ ನಮಗೆ ವಸುವಿತ್ತಮಂ ಪೃಥಿವಿ ಮೊದಲಾದ ಲೋಕಗಳನ್ನು ಚೆನ್ನಾಗಿ ತಿಳಿದವನಾದ ಪರಮೇಶ್ವರನನ್ನು ನಾವು ಹೊಂದೋಣ. ಅಥವಾ ಪೃಥಿವಿ ಮೊದಲಾದ ಲೋಕಗಳನ್ನು ಸೂರ್ಯ ರೂಪದಿಂದ ಬೆಳಗಿಸಿ ನಮಗೆ ಚೆನ್ನಾಗಿ ಒದಗಿಸಿಕೊಡುವ ಭೌತಿಕ ಅಗ್ನಿಯನ್ನು ನಾವು ಹೊಂದೋಣ. ಅಗ್ನೇ ವಿಜ್ಞಾನ ಸ್ವರೂಪನಾದ ಪರಮೇಶ್ವರನೇ ಅಥವಾ ವಿಜ್ಞಾನ ಸಾಧನವಾದ ಅಂದರೆ ರೂಪ ಜ್ಞಾನವನ್ನು ಉಂಟುಮಾಡುವ ಭೌತಿಕ ಅಗ್ನಿಯು ಸಮ್ರಾಟ್ ಶ್ರೇಷ್ಠ ಪ್ರಕಾಶ ಸ್ವರೂಪನೇ ಅಥವಾ ಚೆನ್ನಾಗಿ ಪ್ರಕಾಶವನ್ನು ಕೊಡುವ ಅಗ್ನಿಯು ಅಭಿ ಇದು ಅಯಚ್ಛಸ್ವ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ದ್ಯುಮ್ನಂ ಯಶಸ್ಸನ್ನು ಅಥವಾ ಅನ್ನವನ್ನು ಅಭಿ ಇದು ಅಭಿಮುಖವಾಗಿ ಅಂದರೆ ಸರ್ವ ಪ್ರಕಾರವಾಗಿ ಎಂಬ ಅರ್ಥವನ್ನು ತಿಳಿಸುತ್ತದೆ. ಸಹಹ ಉತ್ತಮವಾದ ಬಲವನ್ನು ಅಯಚ್ಛಸ್ವ ಸಂಪೂರ್ಣವಾಗಿ ನೀಡು ಅಥವಾ ಭೌತಿಕ ಅಗ್ನಿಯು ಸಂಪೂರ್ಣವಾಗಿ ನೀಡುತ್ತದೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು.
ಪ್ರಕಾಶ ಸ್ವರೂಪನಾದ ಪರಮೇಶ್ವರನೇ, ನೀನು ನಮಗೆ ಉತ್ತಮವಾದ ಕೀರ್ತಿಯನ್ನು, ಅನ್ನವನ್ನು, ಬಲವನ್ನು ಸರ್ವ ಪ್ರಕಾರದಿಂದಲೂ ಸಂಪೂರ್ಣವಾಗಿ ನೀಡು. ಇದಕ್ಕಾಗಿ ನಾವು ಪೃಥಿವಿ ಮೊದಲಾದ ಲೋಕಗಳನ್ನು ಚೆನ್ನಾಗಿ ತಿಳಿದವನೂ ಸರ್ವಜ್ಞನೂ ಆದ ನಿನ್ನನ್ನು ಆಶ್ರಯಿಸುವೆವು ಎಂಬುದಾಗಿ ಮೊದಲನೆಯ ರೀತಿಯ ಅನ್ವಯಾರ್ಥ. ಚೆನ್ನಾಗಿ ಪ್ರಕಾಶಿಸುವ ಈ ಭೌತಿಕ ಅಗ್ನಿಯು ನಮಗೆ ಅನ್ನವನ್ನು, ಬಲವನ್ನು ಸಂಪೂರ್ಣವಾಗಿ ನೀಡುತ್ತದೆ. ಇದಕ್ಕಾಗಿ ಪೃಥಿವಿ ಮೊದಲಾದ ಲೋಕಗಳನ್ನು ಸೂರ್ಯ ರೂಪದಿಂದ ಪ್ರಕಾಶಿಸಿ ಒದಗಿಸಿಕೊಡುವ ಮತ್ತು ಸರ್ವವಿಧ ಸುಖವನ್ನು ಉಂಟು ಮಾಡಿಕೊಡುವ ಭೌತಿಕ ಅಗ್ನಿಯನ್ನು ನಾವು ಆಶ್ರಯಿಸುವೆವು ಎಂಬುದಾಗಿ ಎರಡನೆಯ ರೀತಿಯಾದ ಅನ್ವಯಾರ್ಥ. ಮನುಷ್ಯರು ಪರಮೇಶ್ವರನ ಮತ್ತು ಭೌತಿಕ ಅಗ್ನಿಯ ಗುಣವನ್ನು ಚೆನ್ನಾಗಿ ತಿಳಿದು ಅದಕ್ಕನುಸಾರವಾಗಿ ಆಚರಣೆಯನ್ನು ಮಾಡಿ ಸರ್ವ ಪ್ರಕಾರದಿಂದಲೂ ಕೀರ್ತಿಯನ್ನು, ಬಲವನ್ನು ಸದಾ ಪಡೆಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.